ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ಮಾತಾಡ್ಲಿಕ್ಕೆ ಬಂದಿರೋದು ವ್ಯಾಲೆಂಟೈನ್ಸ್ ಡೇ ಬಗ್ಗೆ. ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದು ಯಾಕೆ ಆಚರಣೆ ಮಾಡ್ತಿದ್ದಾರೆ, ಅದರ ಹಿಸ್ಟ್ರಿ ಪಸ್ಟ್ರಿ ಅದೆಲ್ಲ ನಮಗೆ ಗೊತ್ತಿಲ್ಲ. ಇದು ಬಂದಿದ್ದು ಬ್ರಿಟಿಷರಿಂದ, ಅಂದರೆ ಬೇರೆ ದೇಶ ಫಾರಿನಿಂದ ಬಂದಿರೋದೇ ಹೊರತು ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಅವಕಾಶ ಇರೋದಿಲ್ಲ. ಹೌದು ಸ್ನೇಹಿತರೆ, ಹೀಗಿರುವಾಗ ನಾವುಗಳು ಇದನ್ನು ಆಚರಣೆ ಮಾಡಬೇಕಾ ಬೇಡವಾ ಅನ್ನೋದು ಇಲ್ಲಿ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಇದೆಲ್ಲ ನನ್ನ ಒಂದು ಪ್ರಕಾರ, ನನ್ನ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ ಅದರ ಪ್ರಕಾರ ನಾನು ಹೇಳ್ತಾ ಹೋಗ್ತೀನಿ. ನೀವು ಯಾವ ಸಂತೋಷಕ್ಕಾಗಿ ನೀವು ವ್ಯಾಲೆಂಟೈನ್ಸ್ ಡೇಯನ್ನು ಆಚರಣೆ ಮಾಡ್ತೀರಾ? ನೀವು ಒಬ್ಬಾಕೆಯನ್ನು ಪ್ರೀತಿಸಿ ಅವಳ ಜೊತೆ ಮದುವೆ ಆಗ್ತೀನಿ ಅನ್ನೋ ಭರವಸೆಯಿಂದ ಆಚರಣೆ ಮಾಡ್ಬೋದು ಅಷ್ಟೇ. ಆದರೆ ಪ್ರೀತಿಸಿದ ಪ್ರೇಮಿಗಳಲ್ಲಿ 90% ಜನ ಪ್ರೇಮಿಗಳು ಮದುವೆನೇ ಆಗಲ್ಲ, ಬೇರೆ ಯಾರನ್ನೋ ಮದುವೆ ಆಗ್ತಾರೆ. ಹೀಗಿರುವಾಗ ಸ್ನೇಹಿತರೆ, ನಿಮ್ಮನ್ನು ಮದುವೆ ಆಗೋ ನಿಮ್ಮ ಹೆಂಡತಿ ಕೂಡ ಇನ್ನೊಬ್ಬನ ಜೊತೆ ಇವತ್ತಿನ ದಿನ ಪಬ್ಬಲ್ಲೋ ಬಾರಲ್ಲೋ ಅಥವಾ ಪಾರ್ಕಲ್ಲೋ ಕುಣಿತಾ ಇರ್ಬೋದಲ್ವ, ಹಲ್ಕಿಸಿತಾ ಇರ್ಬೋದಲ್ವ? ಇದನ್ನು ನೀವು ಯಾಕೆ ಯೋಚನೆ ಮಾಡೋದಿಲ್ಲ? ಹೋಗ್ಲಿ ಸ್ನೇಹಿತರೆ, ನೀವು ಇದಕ್ಕೂ ಕೂಡ ತಕರಾರನ್ನ ಹೇಳ್ಬೋದು. ಏನು ಗುರು, ಈಗ ಲವ್ ಮಾಡದೇ ಇರೋ ಹುಡುಗ ಯಾರಿದ್ದಾನೆ, ಲವ್ ಮಾಡದೇ ಇರೋ ಹುಡುಗಿ ಯಾರಿದ್ದಾಳೆ ಅಂತ ಎಲ್ಲ ನೀವು ಕೇಳಬಹುದು. ಆಯಿತು ಸ್ನೇಹಿತರೆ, ಆ ವಿಷಯಕ್ಕೂ ಕೂಡ ಬರೋಣ. ಈಗ ಫೆಬ್ರವರಿ 14 ಅನ್ನೋದು ಇನ್ನೂ ಒಂದು ಮಹತ್ವದ ದಿನ ಯಾವುದು ಗೊತ್ತಾ? 2019 ಫೆಬ್ರವರಿ 14ನೇ ತಾರೀಕು ಸಂಜೆ 4 ಗಂಟೆಗೆ ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಅದು ನಮ್ಮ CRPF ಯೋಧರು ಹೋಗುತ್ತಿದ್ದಂತಹ ಬಸ್ ಮೇಲೆ ಬಾಂಬ್ ಬ್ಲಾಸ್ಟ್ ನಡೆಯುತ್ತೆ. ಅಲ್ಲಿ ಸ್ನೇಹಿತರೆ, ಸುಮಾರು 44 ಜನ ಯೋಧರು, CRPF ಯೋಧರು ದಾಳಿಯಿಂದ ಮೃತರಾಗ್ತಾರೆ ಸ್ನೇಹಿತರೆ, ಹುತಾತ್ಮರಾಗ್ತಾರೆ. ಅವರ ನೆನಪಿನ ದಿನ, ಅವರು ಹುತಾತ್ಮರಾದ ದಿನ ನೀವುಗಳು ಎಂಜಾಯ್ ಮಾಡೋದು ಎಷ್ಟು ಮಾತ್ರ ಸರಿ ಸ್ನೇಹಿತರೆ? ಇವತ್ತಿನ ದಿನ ಹುತಾತ್ಮರಾಗಿದ್ದು ಯಾರು ಏನು ಸಾಮಾನ್ಯ ಜನರಲ್ಲ, CRPF ಯೋಧರು. ನಮ್ಮ ನಿಮ್ಮೆಲ್ಲರನ್ನು ಕಾಯಲು ಹೆಂಡತಿ ಮಕ್ಕಳನ್ನು ಬಿಟ್ಟು ಗಡಿಗೆ ಹೊರಟಂತಹ ಭಾರತಾಂಬೆಯ ಮಕ್ಕಳು. ಅವರಿಗೆ ನೀವು ಮಾಡಿದ ಅಪಮಾನ ಆಗಲ್ವಾ? ಹೋಗಲಿ ಸ್ನೇಹಿತರೆ, ಇನ್ನೂ ಒಂದು ವಿಷಯವನ್ನು ಹೇಳ್ತಾ ಹೋಗ್ತೀನಿ. ಅದು ಏನಪ್ಪ ಅಂತಂದರೆ ಸ್ನೇಹಿತರೆ ನೋಡಿ, ನಿಮಗೆಲ್ಲರಿಗೂ ಕೂಡ ಭಗತ್ ಸಿಂಗ್ ಅವರು ಜ್ಞಾಪಕ ಇರ್ಬೋದು. ಭಗತ್ ಸಿಂಗ್ ಅವರನ್ನು ಗಲ್ಲಿಗೇರಿಸಿದ್ದು ಇದೇ ಫೆಬ್ರವರಿ 14. ನೀವು ಆ ದಿನವನ್ನು ಯಾಕೆ ಸಂಭ್ರಮದಿಂದ ಆಚರಣೆ ಮಾಡಬೇಕು? ನಮ್ಮ ನಿಮ್ಮೆಲ್ಲರಿಗೋಸ್ಕರ ಕಷ್ಟಪಟ್ಟಂಥ ಭಗತ್ ಸಿಂಗ್ ಅವರಿಗೆ ನ್ಯಾಯ ದೊರಕಿಸ್ಕೊಟ್ಟಂಗೆ ಆಗುತ್ತಾ? ಅವರಿಗೆ ಕೊಟ್ಟಂತಹ ಗೌರವ ಇದೇನಾ? ಪ್ರೇಮಿಗಳಿಗೆ ನಮ್ಮ ಅಡ್ಡಿ ಇಲ್ಲ. ನಿಜಕ್ಕೂ ಈ ಪ್ರೇಮಿಗಳ ದಿನ ಅನ್ನೋದೇ ದೊಡ್ಡ ತಪ್ಪು. ಯಾಕೆ ಗೊತ್ತಾ? ಪ್ರೇಮಿಗಳು ಅನ್ನೋದು, ಪ್ರೇಮ ಅನ್ನೋದು ಯಾವತ್ತೋ ಒಂದು ದಿನ ಬಂದು ಹೋಗುವಂಥದ್ದಲ್ಲ. ಪ್ರೇಮ ಅನ್ನೋದು ನಿತ್ಯ ನಿರಂತರ ಇರುವಂತಹ ಒಂದು ಭಾವನೆ. ಇದನ್ನು ಕೇವಲ ಒಂದು ದಿವಸಕ್ಕೆ ಸೀಮಿತ ಮಾಡೋದು ಎಷ್ಟು ಮಾತ್ರ ಸರಿ? ಆ ಒಂದು ಮನಸ್ಥಿತಿ, ಆ ಒಂದು ಪರಿಸ್ಥಿತಿಗೆ ನಾವು ಆಸ್ಪದವನ್ನು ಮಾಡಿಕೊಡಬಾರ್ದು. ಮತ್ತು ಎಷ್ಟೋ ಜನ ಪ್ರೇಮಿಗಳು ಅಂದರೆ ಲವರ್ಸ್, ಹುಡುಗ ಹುಡುಗಿ ಪಾರ್ಕಲ್ಲಿ ಕೂತ್ಕೊಂಡು ಮಾಡ್ತಾರಲ್ಲ, ಅದೇ ಲವ್ ಅಂದ್ಕೊಂಡಿದ್ದಾರೆ. ಎಷ್ಟೋ ಜನ ಲವರ್ಸ್ ಅಂದರೆ ಹುಡುಗ ಹುಡುಗಿ ಮಾಡೋ ಪ್ರೀತಿ ಅಷ್ಟೇ, ಅದೇ ಲವರ್, ಅದೇ ಲವ್, ಅದೇ ಪ್ರೇಮ ಅಂದ್ಕೊಂಡಿದ್ದಾರೆ. ಯಾಕೆ ಈ ಪ್ರೀತಿ ಹೆತ್ತ ತಂದೆಯ ಮೇಲೆ ಬರಬಾರದು, ಹೆತ್ತ ತಾಯಿಯ ಮೇಲೆ ಬರಬಾರದು? ಯಾಕೆ ಒಂದು ಪ್ರೀತಿ ತಂಗಿಯ ಮೇಲೆ ಹುಟ್ಟಲ್ಲ? ಯಾಕೆ ತನ್ನ ಅಕ್ಕನ ಮೇಲೆ ಹುಟ್ಟಲ್ಲ? ನಿಜವಾದ ಅಕ್ಕ ತಂಗಿಯೂ ಕೂಡ ಪ್ರೇಮಿಗಳೇ, ನಿಜವಾದ ಸ್ನೇಹಿತರು ಕೂಡ ಪ್ರೇಮಿಗಳೇ. ಆದರೆ ಪ್ರೇಮ ಪ್ರೀತಿ ಅನ್ನೋ ಒಂದು ಪದವನ್ನು ಆ ಒಂದು ಸಂಬಂಧಕ್ಕೆ ಅಷ್ಟೇ ಸೀಮಿತ ಮಾಡೋದು ತುಂಬ ದೊಡ್ಡ ತಪ್ಪು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೆಲ್ಲ ಹೇಳಿರೋ ನನಗೆ ನಿಮ್ಮ ಕಡೆಯಿಂದ ಒಂದೇ ಒಂದು ಸಹಾಯ ಏನಪ್ಪ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.